Hello my dear beautiful viewers, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ಈ ವ್ಲಾಗು ಡಿಸೆಂಬರ್ 31ರಿಂದ ಜಾನ್ 3ವರೆಗೂ ಕಂಟಿನ್ಯೂಯೇಷನ್ vlog ಆಗಿರುತ್ತೆ. ಈ ವ್ಲಾಗಲ್ಲಿ ಅಂದರೆ ನಾವು ಕೂಡ ಡಿಸೆಂಬರ್ 31 ಅಂದರೆ ಮಿಡ್ ನೈಟ್ ನಾವು ಕೂಡ ಕೇಕ್ನ ಕಟ್ ಮಾಡಿ ನ್ಯೂ ಇಯರ್ನ welcome ಕೂಡ ಮಾಡಿದ್ವಿ. 2025ನ welcome ಕೂಡ ಮಾಡಿದ್ವಿ. ಸಿಂಪಲ್ಲಾಗಿ ಕೇಕ್ನ ಕಟ್ ಮಾಡಿ ಇಬ್ಬರು ಮಕ್ಕಳು ಕೂಡ ಇದ್ದಿದ್ರು ಅವತ್ತು. ಮತ್ತು ಇದು ಜನವರಿ 1 ಕಂಟಿನ್ಯೂಷನ್ vlog. ಹೊಸ ವರ್ಷ ಆಗಿರೋದ್ರಿಂದ ಸಾಮಾನ್ಯವಾಗಿ ಇದಕ್ಕಿನ ಅವರೆಕಾಳು ಸಾಂಬಾರನ್ನ ತುಂಬ ಜನದ ಮನೆಗಳಲ್ಲಿ ಮಾಡೇ ಮಾಡ್ತಾರೆ. ಮತ್ತು ನಾನು ಕೂಡ ಮಾಡಿದ್ದೆ. ಫಸ್ಟು ಸಾಂಬಾರನ್ನೆಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಔಟ್ಸೈಡ್ ಎಲ್ಲ ತೊಳೆದು ರಂಗೋಲಿ ಕೂಡ ಹಾಕ್ತಾಯಿದ್ದೆ. ಇವತ್ತು ಹೊಸ ವರ್ಷ ಆಗಿರೋದ್ರಿಂದ ಕಲರ್ಸ್ ಹಾಕೋಣ ಅಂತ ಹೇಳಿಬಿಟ್ಟು ನಮ್ಮನೆ ಹತ್ರ ಅಂತೂ ಸ್ವಲ್ಪ ಹೊತ್ತು ಕೂಡ ಇರೋದಿಲ್ಲ ರಂಗೋಲಿ ಹಾಕಿದ್ರೆ. ನನ್ನ ಮಗಂದು ದೊಡ್ಡ ತರಲೆ ಆಗೋಗಿದ್ದಾನೆ, ಅವನು ಸ್ವಲ್ಪ ಹೊತ್ತು ಬಿಡಲ್ಲ. ನೋಡ್ಬೋದು, ಸಿಂಪಲ್ಲಾಗಿ ರಂಗೋಲಿ ಕೂಡ ಹಾಕಿ ಅದರ ಮೇಲೆ ಹ್ಯಾಪಿ ನ್ಯೂ ಇಯರ್ 2025 ಅಂತಲೂ ಕೂಡ ಹಾಕಿದೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ಔಟ್ಸೈಡೆಲ್ಲ ಆದಮೇಲೆ ಮತ್ತು ನಾನು ಮನೇಲೆಲ್ಲನೂ ಕಸ ತಳ್ಳಿ ಮತ್ತು ಮಾಪ್ ಕೂಡ ಮಾಡ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ಮಕ್ಕಳೆಲ್ಲ ಮಲಗಿದ್ರು ಇನ್ನು, ಅಷ್ಟರಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೆ. ಏನೋ ಒಂಥರ ಖುಷಿಯಾಗುತ್ತೆ ಹೊಸ ವರ್ಷ ಅಂದರೆ, ಇಡೀ ವರ್ಷ ಚೆನ್ನಾಗಿರಲಿ ಅಂತ ಹೇಳಿಬಿಟ್ಟು. ಹೊಸ ವರ್ಷ ಅನ್ನೋದು ಎಲ್ಲರ ಜೀವನದಲ್ಲೂ ಒಂದು ಥರ ಸೆಂಟಿಮೆಂಟ್ ಅಂತಲೇ ಹೇಳ್ಬೋದು. ಲಾಸ್ಟ್ ವರ್ಷ ಯಾವುದೂ ಅಂದ್ಕೊಂಡಿದ್ದ ಕೆಲಸ ಆಗದೇ ಇರ್ಬೋದು, ಅಟ್ಲೀಸ್ಟ್ ಈ ವರ್ಷ ಆದರೂ ಆಗಲಿ ಅಂತ ಹೇಳಿಬಿಟ್ಟು ಆ ದೇವರಲ್ಲಿ ಕೂಡ ಪ್ರಾರ್ಥನೆ ಕೂಡ ತುಂಬ ಜನ ಮಾಡ್ಕೋತಾರೆ. ನಾವು ಅಂದ್ಕೊಂಡಿದ್ದ ಕೆಲಸಗಳು ಆಗಲಿ, ನಮ್ಮ ಆರೋಗ್ಯ ಚೆನ್ನಾಗಿರಲಿ ಅಂತಲೂ ಕೇಳ್ಕೋತಾರೆ. ಮೇಯ್ನಾಗಿ ಇತ್ತೀಚೆಗೆ ಆರೋಗ್ಯದ ಸಮಸ್ಯೆಗಳೇ ಜಾಸ್ತಿ ಆಗ್ತಾಯಿದ್ದೆ. ಅದಕ್ಕೋಸ್ಕರ ಆದಷ್ಟು ಆರೋಗ್ಯನ ಕಾಪಾಡ್ಕೊಳ್ಳಿ ಅಂತಲೇ ಹೇಳ್ತೀನಿ. ಆದಷ್ಟು ಹೆಲ್ದಿಯಾಗಿ ಫುಡ್ನ ತಿನ್ನಿ. ಜೀವನ ಶೈಲಿ ಅನ್ನೋದೇ ಇತ್ತೀಚೆಗೆ ತುಂಬಾ ಬದಲಾವಣೆ ಆಗಿದೆ ಜನರಲ್ಲಿ. ನೋಡ್ಬೋದು, ಸ್ನಾನ ಎಲ್ಲ ಮುಗಿಸ್ಕೊಂಡು ಮತ್ತು ನಾನು ದೋಸೆನ ಮತ್ತು ಹಿರ್ಕಿದ ಅವರೆಕಾಳು ಸಾಂಬಾರನ್ನ ನನ್ನ ಮಗನಿಗೆ ಫಸ್ಟ್ ಮಾಡಿಕೊಟ್ಬಿಟ್ಟೆ. ಆಮೇಲೆ ನಾನು ಪೂಜೆ ಎಲ್ಲ ಮುಗಿಸಿ ನೋಡ್ಬೋದು, ದೇವ್ರ ಮನೆಯೆಲ್ಲ ಹಿಂದಿನ ದಿನವೇ ಎಲ್ಲನೂ ತೊಳೆದು ರೆಡಿ ಕೂಡ ಮಾಡಿದ್ದೆ ನಾನು. ನನ್ನ ಮಗ ನೋಡ್ಬೋದು, ಫೋಟೋಗೆ ಬಾರೋ ಅಂದರೆ ಬರ್ತಾನೆ ಇರಲಿಲ್ಲ ಅವತ್ತು.
ಸಖತ್ ತುಂಟ ಆಗೋಗಿದ್ದಾನೆ. ಮತ್ತು ಅವತ್ತು ಸ್ವೀಟ್ ಮಾಡಬೇಕು ಅಂತೇಳ್ಬಿಟ್ಟು ಜಾಮೂನ್ ಕೂಡ ಮಾಡಿದ್ದೆ ನಾನು. ಮತ್ತು ಎಲ್ಲರೂ ದೇವಸ್ಥಾನಕ್ಕೆ ಕೂಡ ಹೋಗಿದ್ವಿ ಅವತ್ತು. ಈ ಹಣ್ಣು ನೋಡಿರ್ಬೋದು, ಕಾಶಿ ಹಣ್ಣು ಅಂತ ಹೇಳ್ತಾರೆ. ಕಾಶಿ ಸೊಪ್ಪು ಬರುತ್ತೆ, ಅದರಲ್ಲಿ ಬಿಡೋ ಹಣ್ಣು ಇದು. ತುಂಬಾ ಒಳ್ಳೆಯದು ಇದು ಆರೋಗ್ಯಕ್ಕೆ. ಬಾಣಂತನ ಟೈಮಲ್ಲಿ ಈ ಸೊಪ್ಪನ್ನ ತಿನ್ನೋದ್ರಿಂದ ಹಾಲು ಅನ್ನೋದು ಚೆನ್ನಾಗಿ ಉತ್ಪತ್ತಿ ಕೂಡ ಆಗುತ್ತೆ. ನಾನು ತಿಂತಾ ಇದ್ದೆ, ನನ್ನ ಮಗ ನನಗೆ ಕೊಡು ಅಂತ ಹೇಳ್ಬಿಟ್ಟು ಇಸ್ಕೊಂಡ. ಮತ್ತು ಇದು ಅಂದರೆ January 3 ನನ್ನ ಅಣ್ಣನ ಮಗಳದು ಬರ್ತಡೇ ಇತ್ತು ಹೇಳಿದರು. ಅದಕ್ಕೋಸ್ಕರ ಹೋಗ್ತಾ ಇದ್ವಿ. ನಮ್ಮ ಹಸ್ಬೆಂಡ್ಗೆ ಆಡಿಟಿಂಗ್ ಇತ್ತು, ಲೀವ್ ಇಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ನಮ್ಮ ಅತ್ತೆ ಮಾವ ಕೂಡ ಹೋಗಿ ಬಂದ್ವಿ. ಬಸ್ಸಲ್ಲೇ ಹೋಗಿದ್ವಿ. ನನ್ನ ಮಗಳಂತೂ ಮಲ್ಕೊಬಿಟ್ಲು, ನನ್ನ ಮಗ ಅಂತೂ ನೋಡ್ಕೊಂಡಿದ್ದ. ಫಸ್ಟು ಅಮ್ಮ ಮನೆಗೆ ಬಂದೆ. ಆಮೇಲೆ ನೋಡ್ಬೋದು ಚಿಪ್ಸ್ನ ಹಾಕ್ಕೊಟ್ಟಿದ್ರು. ಮಕ್ಕಳು ಎಷ್ಟೇ ದೊಡ್ಡವರಾದರೂ ಅಮ್ಮಂದ್ರಿಗೆ ಮಕ್ಕಳು ಯಾವತ್ತಿದ್ರೂ ಇನ್ನೂ ಚಿಕ್ಕೋರ್ ಥರನೇ ಕಾಣಿಸ್ತಾರೆ ಅಂತಲೇ ಹೇಳ್ಬೋದು. ಬಂದಿದ ತಕ್ಷಣ ಚಿಪ್ಸ್ನ ಹಾಕ್ಕೊಟ್ರು, ನಾನು ತಿಂತಾಯಿದ್ದೆ. ಆಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಮಾಡಿ ಸ್ವಲ್ಪ ಅನ್ನ ಕೂಡ ಮಾಡ್ತಾಯಿದ್ದೆ, ರೈಸ್ನ ಪ್ರಿಪೇರ್ ಮಾಡ್ತಾಯಿದ್ದೆ. ಮಕ್ಕಳಿದ್ರು ಅಲ್ವಾ, ನಮ್ಮ ಅಕ್ಕ ಮಕ್ಕಳು, ನನ್ನ ಮಕ್ಕಳು ಎಲ್ಲನೂ, ಅದಕ್ಕೋಸ್ಕರ ಬಿಸಿ ಅನ್ನ ಮಾಡೋಣ ಅಂತ ಹೇಳಿಬಿಟ್ಟು ಸಾಂಬಾರು ಕೂಡ ಇತ್ತು, ಅದಕ್ಕೋಸ್ಕರ ಅನ್ನಕ್ಕಿಟ್ಟೆ. ಅಮ್ಮ ಕಡುಬನ್ನ ರೆಡಿ ಮಾಡ್ಕೊತಾ ಇದ್ರು ಕಡುಬು ಮಾಡೋದಕ್ಕೆ. ನನ್ನ ಮಗನ ಪ್ರೆಗ್ನೆನ್ಸಿ ಟೈಮಲ್ಲಂತೂ ತುಂಬ ಸಲ ಅಮ್ಮ ಕಡುಬನ್ನ ಮಾಡಿಕೊಟ್ಟಿದ್ದಾರೆ.
Hello my dear beautiful viewers, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ.
ಅಮ್ಮ ನಾನ್ ವೆಜ್ನ ತರ್ತೀನಿ ಅಂತ ಹೇಳಿದ್ರು, ಬೇಡ ಅಂತ ಹೇಳಿಬಿಟ್ಟು.
చిన్నోళ్ళంతా ఆత సామాన్లంతా కనబడతాయి.
ನಾಳೆ ಅವತ್ತಿನ ಮಾರನೇ ದಿನ ಷಷ್ಠಿ ಬೇರೆ ಇತ್ತು, ನಾವು ತಿನ್ನೋದಿಲ್ಲ, ಅದಕ್ಕೋಸ್ಕರ ಕಡುಬನ್ನ ಮಾಡು ಅಂತ ಹೇಳಿಬಿಟ್ಟು
అదంటే ఏం రికార్డ్ అయితలేదు.
పుస్తకం ఆయన
ಕಡುಬು ಮಾಡ್ತಾಯಿದ್ರು. ನನಗೆ ತುಂಬಾ ಇಷ್ಟ ಆಗುತ್ತೆ ಕಡುಬು ಅಂದರೆ.
వద్దు వద్దు, నేను వేసినాను ఇడి మా ఇడంతా.
ಮತ್ತು ಈವ್ನಿಂಗ್ ಎಲ್ಲರೂ ರೆಡಿಯಾಗಿ ಮತ್ತು ಅಣ್ಣನ ಮಗಳ ಬರ್ತಡೇ ಕೂಡ ಹೋದ್ವಿ. ಅವರು ಸಿಂಪಲ್ಲಾಗಿ ಮನೆಯಲ್ಲೇ ಸೆಲೆಬ್ರೇಟ್ ಕೂಡ ಮಾಡಿದ್ರು.
పాట ఎండ కొడుతుంటే పాట పట్టలేకపోయింది.
ಒಂದು ವರ್ಷ ಹೇಗೆ ಕಳೆಯುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ನನ್ನ ಮಗಳು ಮತ್ತು ನಮ್ಮ ಅಣ್ಣನ ಮಗಳು 1 ಮಂತ್ ಡಿಫ್ರೆನ್ಸ್ ಇಬ್ಬರಿಗೂ ಕೂಡ. ನೆಕ್ಸ್ಟ್ ಮಂತ್ ನನ್ನ ಮಗಳ ಬರ್ತಡೇ ಇದೆ. ನೋಡ್ಬೋದು, ಎಲ್ಲರೂ ಕೇಕ್ನ ಕೂಡ ತಿಂತಾ ಇದ್ವಿ.
ನಮ್ಮಮ್ಮ ಮತ್ತು ಅವರ ಅಕ್ಕ, ಅವರಮ್ಮ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ vlog. I hope ಈ vlog ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೋಡ್ಬೋದು ನಮ್ಮ ಅಜ್ಜಿ, ನಾನು, ನಮ್ಮಮ್ಮ, 4 ಜನ್ರೇಷನ್ ಫೋಟೋ ಕೂಡ ಇದರಲ್ಲಿದೆ.